ನಮಸ್ತೆ ಮಿತ್ರರೇ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇಂದು ಬೇಲೂರಿನಲ್ಲಿ ಶಾಸಕರ ನೇತೃತ್ವದಲ್ಲಿ ಹಲವಾರು ಪ್ರಗತಿಪರ ಸಂಘಟನೆಗಳೊಂದಿಗೆ ಶ್ರೀ ಬಸವೇಶ್ವರ ವೃತ್ತದಲ್ಲಿ ರಾಷ್ಟ್ರಭಕ್ತಿ ಸಂಕೇತವಾಗಿ ಉಗ್ರರ ದಾಳಿಯನ್ನು ಹಿಮ್ಮೆಟ್ಟಿಸಿದ ಸೈನಿಕರಿಗೆ ನಮನ ಸಲ್ಲಿಸುತ್ತಾ, ಭಾರತಕ್ಕೆ ಜೈಕಾರ ಹಾಕುತ್ತಾ ಬೇಲೂರಿನ ನಾಗರಿಕರು ಸೇರಿದ್ದರು. ಶಾಸಕರಾದ ಎಚ್ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳು ಭಾಗಿಯಾಗಿದ್ದರು. ಆ ದೃಶ್ಯವನ್ನು ತಾವೇ ಗಮನಿಸಿ. ಧನ್ಯವಾದಗಳು.
ಪ್ರಧಾನಮಂತ್ರಿಗೆ.
ಆಪರೇಷನ್ ಸಿಂಧೂರಿ ಹೆಸರಿನಲ್ಲಿ ಸೈನಿಕರಿಗೆ ಈ ಮೂಲಕ ಇವತ್ತು ಒಂದು ಜಾಥಾ ಮಾಡುವ ಮೂಲಕ ಹೃದಯಪೂರ್ವಕ ಒಂದು ಅಭಿನಂದನೆ ಸಲ್ಲಿಸಿದ್ದೀವಿ. ಹಾಗೂ ಆ ಕುಟುಂಬ ವರ್ಗದವರಿಗೂ ಒಂದು ಆತ್ಮಸ್ಥೈರ್ಯವನ್ನು ತುಂಬುವ ನಿಟ್ಟಿನಲ್ಲಿ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಒಂದು ಬೇಲೂರಿನಲ್ಲಿ ಶಾಸಕರ ನೇತೃತ್ವದಲ್ಲಿ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಈ ಜಾಥಾಗೆ ಸಹಕರಿಸಿದ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳಿಗೂ, ವಿಶೇಷವಾಗಿ ಶಾಸಕರಿಗೂ ಹಾಗೂ ಪತ್ರಿಕಾ ಮಿತ್ರರಿಗೂ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವುದೇ ಕಠಿಣ ನಿಲುವು ತಿಳ್ಕೊಂಡ್ರು ಹೋರಾಟಕ್ಕೆ ಅದ್ರ ಜೊತೆ ನಾವು ಏನು ದೇಶದೊಳಗಿದ್ದೀವಿ, ಆ ಕುಟುಂಬ ಸೈನಿಕರ ಜೊತೆ ಹಾಗೂ ದೇಶದ ಜೊತೆ ನಾವು ಇರ್ತೀವಂತ ಈ ಮೂಲಕ ಹೇಳ್ತೀವಿ.
ಎಲ್ಲ ಇದ್ದಾರೆ. ನಮ್ಮ ಮಾಧ್ಯಮ ಮಿತ್ರರಿಗೂ ಸಹ ಇದೊಂದು ಭವಿಷ್ಯ ಶಾಂತಿಯಾದಂಥ ಚೆನ್ನಕೇಶವನ ಬೀಡು. ಇವತ್ತು ಪ್ರಪ್ರಥಮವಾಗಿ ನರೇಂದ್ರ ಮೋದಿ ಅವರು ಕರೆ ಕೊಟ್ಟಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಎಲ್ಲಿ ಪೂಜೆ ಆಯಿತು ಗೊತ್ತಿಲ್ಲ, ಚೆನ್ನಕೇಶವನ ಸನ್ನಿಧಾನದಲ್ಲಿ ತಾವೇ ಸಾಕ್ಷಿಗಳು ಪೂಜೆ ಆಯಿತು. ಅದೇ ರೀತಿಯಲ್ಲಿ ಶಾಂತಿಯ ಸಂಕೇತವನ್ನ, ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ತಾಲೂಕಿನಿಂದ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹೋದರರಿಗೆ ವಿಶೇಷವಾದಂತಹ ಗೌರವವನ್ನ, ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ವಿಶೇಷವಾದ ಗೌರವವನ್ನು ಅರ್ಪಣೆ ಮಾಡುವುದರ ಮುಖಾಂತರ ಈ ದೇಶಕ್ಕೆ ಸುಭದ್ರವಾದಂಥ ಸರ್ಕಾರ ಇವತ್ತು ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಇದೆ. ಇವತ್ತು ನಮ್ಮ ಸೈನಿಕರು ಇಡೀ ವಿಶ್ವವನ್ನು ಮೆಚ್ಚತಕ್ಕಂಥ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥ ನಮ್ಮ ಸೈನಿಕರು.